ಮಾ ಹೋಗಿ ಬರ್ತೀನಿ. ಸರಿ. Hey guys, welcome back to new vlog. ಕಾಲೇಜ್ಗೆ ರೆಡಿ ಆಗಿದ್ದೀನಿ ಗುರು. ಈಗ ಟೈಮು ಎಂಟು ಕಾಲಾಗೈತೆ, ಒಂದು ಹತ್ತು ನಿಮಿಷ ಆಯ್ತು ಗುರು. ಇಲ್ಲೇ ಐತೆ ಹೊರ್ಗಡೆ. ಸರಿ ಬರ್ಕಂಡ ಎಲ್ರಿಗೂ ಸೇಮ್ ಒಟ್ನಲ್ಲಿ. ಹಂಗಾರೆ ನಂಗೆ ಗೊತ್ತಲಾಗದು ಫೋಟೋ ಕಳ್ಸ್ಮಚ್ಚ, ನಾನು ಬರ್ದಿಲ್ಲ. ಎ ಫೋರಲ್ಲಿ ಬರಿಬೇಕಾ?
ಹ್ಮ್ ಎ ಫೋರ್ ಶೀಟಲ್ಲಿ.
ರೆಡಿ ಹೇಳು. ಸೆಟ್ ದೋಸೆ ಎರಡು.
ಹೆವಿ ಕಾಮಿಡಿ ಮಾಡ್ತಾನೆ, ಕಾಮಿಡಿ ಪಾರ್ಟಿ ಅಂತ ಅಂತ ಫೋಟೋ ಆದ್ರೂ ಹಾಕ್ಬೇಕು. ಬಾರಲೇ, ಏಯ್ ಏ ಬಾರ, ಏ ಬಾರ.
ಬಾರ ಹಿಂಗೆ ಏನಲ್ಲ ಏ. ಸರಿ ಇಡ್ಕ, ಫೋನ್ ಇಡ್ಕ, ವಿಡಿಯೋ ಆಗ್ತೈತೆ, ಕ್ಲೀನಾಗಿ ಇಟ್ಕ.
ಹಾ ಹೇಳಿ ಈಗ ಏನಾರು ಹೇಳ.
ನಾನೇನು ಹೇಳಿ ಮನೆ ನೀನ್ ತಾನೇ ಹ್ಞೂ ಇಡ್ಕ ಹಂಗೆ
ಹ್ಮ್ ಏನ್ ಇಟ್ಕೊಳ್ಳೋದು ಗೈಸ್? ಇದು ನಮ್ಮ ಕಾಲೇಜು ನೋಡಿ, ಉಳಿಸಿ ಬೆಳೆಸಿ,
ಜೋರಾಗಿ ಹೇಳಲ್ಲ.
ಉಳಿಸಿ ಬೆಳೆಸಿ ಅಷ್ಟೇ.
ಅದೇನು ಉಳ್ಸಿ ಬೆಳ್ಸಿ ಅನ್ನಕ್ಕೆ ಏನು ಅದೇನು ಗಿಡ ಮರನ
ಅಂದ್ರೆ ಯಾಕೆ ಹಂಗೆ ಥಿಂಕ್ ಮಾಡ್ತೀಯಾ?
ಮತ್ತೆ?
ಕಾಲೇಜ್ನ ಉಳಿಸಿ ಅಂದ್ರೆ ಇನ್ನ ಬೆಳೆಸಿ.
ಹಾ ಹ್ಞೂ ಹೇಳಿ. ಇವತ್ತು ಸ್ವಲ್ಪ ವರ್ಕಿತ್ತು, ರೆಕಾರ್ಡ್ ಎಲ್ಲ ಬರೆಯೋದಿತ್ತು,
ಓ ವರ್ಕ್ ಇತ್ತು, ರೆಕಾರ್ಡ್ ಇತ್ತು, ಟೆಸ್ಟ್ ಇತ್ತು, ಆಕ್ಟಿವಿಟೀಸ್ ಇತ್ತು, ಎಲ್ಲ.
ಅದಕ್ಕೆ ಇವತ್ತು ಬ್ಲಾಗ್ ಆಗಿಲ್ಲ. ಅದಕ್ಕೆ ಚಕ್ರ ಮೇಲೆ ಬ್ಲಾಗ್ ಮಾಡಿಲ್ಲ. ಹಿಡ್ಕಣ ಸ್ಟ್ರೈಟ್. ಇವ್ನು ಎಂತವನಂದ್ರೆ ರಾಘ, ಇವನ್ ರಾಘು ಇಬ್ರು ಹುಡುಗಿರ್ ಮುಂದಕ್ಕೆ ನಿಂತ್ಕೊಂಡ್ ಬಂದ್ರ ಫುಲ್ ನಾಚ್ಕೊಂಡ್ ಫೋನ್ ನಂಗೆ ಬಕ್ಸೆ ಬಿಟ್ಟಾಗ್ಬಿಡು.
ಹಾ ಆಮೇಲೆ ನಾಚ್ಕೊಂಡೇನಿಲ್ಲ ಕಣ್, ಬಾರಲ್ಲ. ಆಯ್ತು ತೋರ್ಸ್ಲಾ, ನೋಡ್ಲಾ,
ಆ ಹಂಗೆಲ್ಲ ತೋರ್ಸ್ಬಾರ್ದಪ್ಪ.
ನೋಡ್ತೀನಿಲ್ಲ, ಸಾಕಪ್ಪ. ಇನ್ನೇನ ಇನ್ನೇನು ತೋರ್ಸ್ಬೇಕು?
ಅಂದ್ರೆ ಅವ್ರ ಮುಂದೆ ಬಂದಾಗ ನೀನು ಅಲ್ಲ, ಕೈ ಸ್ವಲ್ಪ ಮೇಲಿಡಿ.
ಬಾಯ್.
ಹಾ ಹಂಗೆ ಹಾ ಹಂಗೆ ತೋರ್ಸಿ ಹಿಮಾಲಯನ್ ಬೈಕ್ನ.
ಆಯ್ತು. ಹ್ಮ್ ಗೈಸ್ ನೋಡಿ, ಹಿಮಾಲಯನ್ ಬೈಕ್ ಹೇಗಿದೆ, ಚಿಂತೆ ಅಲ್ವಾ?
ಚಿಂದಿ ಅಲ್ಲ. ಇವತ್ತು ನಮ್ ರಾಘು ಫುಲ್ ಟಾಪರ್ ಗುರು. ಡಿ ಎಸ್ ಎ ಪೇಪರ್ ಕೊಟ್ರು, ಫುಲ್ ಟಾಪರ್.
ಹಾ ಹ್ಞೂ ನಾನಾ ನೀನಾ, ನಾನಾ ನೀನಾ?
ನಾನು ಇಂಡೈರೆಕ್ಟ್ ಆಗಿ ನಾನು ಸ್ಕೋಪ್ ತಗೋತಿದ್ದೀನಿ.
ಹ್ಮ್ ನೋಡಿ ಗೈಸ್, ಎಲ್ಲ ಬರೀ ಸುಳ್ಳು, ಬರೀ ಸುಳ್ಳು.
ಇಲ್ಲ ಗಾಡಿ
ಅವನೇ ಜಾಸ್ತಿ ಮಾರ್ಕ್ಸ್ ತೆಗ್ದಿರೋದು. ಎಷ್ಟು? ಹದಿನೈದು ತೆಗ್ದಿದ್ದಾನೆ, ಹದಿನೈದು ತೆಗ್ದಾನೆ, ಹದಿನೈದು ತೆಗೆದ್ಬಿಟ್ಟು ನಮ್ದೆಲ್ಲ ಎಷ್ಟು?
ಹಾ ಮುಚ್ಚು. ಕಡಿಮೆ ಕಡಿಮೆ. ನಿನ್ನೆಷ್ಟು ಗೈಸ್?
ಬರೀ ಎಂಟು.
ರಾಘು ಕರೆಕ್ಟಾಗಿ ಅವನ ನಂಬರ್ ಅಂತ ತೆಗ್ದವನೆ.
ನನ್ನ ನನ್ನ ಮರ.
ಒಂಬತ್ತು, ಅದು ಹತ್ತಕ್ಕೆ ಗುರು, ಹತ್ತಕ್ಕೆ ಒಂಬತ್ತು ಅಂದ್ರೆ ನೀ
ಓ
ಫೋಕಸ್ ಆಗಿಲ್ಲ.
ಫೋಕಸ್ ಯಾವುದು ಆಗ್ತಾ ಇಲ್ಲ ಯಾಕೋ.
ಹಿಂಗೆ ಫೋಕಸ್ ಇದಲ್ಲ ನನ್ನ ಗಾಡಿ.
ಹ್ಮ್ ನೋಡಲ್ಲಿ ಕುಶಾಲ್, ಸೇ ಹಾಯ್.
ಝೂಮ್ ಆಗಿ ಝೂಮ್ ಆಗಿ ಕುಶಾಲ್ಗೆ. ಏನ್ ಮಾಡೋಣ
ಅದೇ ಈಗ ಎಲ್ಲಿ ಒಂದು ರೌಂಡು ಸವಾರಿ
ಬಾ. ಇಲ್ಲ ಏ ಬೇಡ, ಸೋ ಸೋಡಾ ಕುಡ್ಕೊಂಡು ಭವನ್ ಭವನ್ ಕಣ್ಲ ಫೋಕಸ್ ಮಾಡ, ಟಚ್ ಮಾಡ್ಲ
ಅಲ್ಲಿ ನೋಡಿ ಗೈಸ್, ಭುವನ್ ಭುವನ್ ನೋಡಿ ಅಲ್ಲಿ, ಭವನ್ ಅಲ್ಲಿ ಅಲ್ಲಿ ಅವಸ್ಕೊಂಡು ಅವಸ್ಕೊಂಡು ಭವನ್.
ಎಲ್ಲರೂ.
ಬಾ, ಒಂದೊಂದು ಸೋಡಾ ಕುಡ್ಕೊಂಡು ಹೋಗೋಣ.
ಅದೇನು ಸೋಡಾ ಕುಡಿತೀಯೋ?
ಬೇಡವಾ?
ಬೇಡ.
ಬೇಡ ಹಂಗಾರೆ ಬೇಡ.
ನಡಿ ಮನೆಗೆ.
ಹಿಮಾಲಯನ್ ಬರೋವರೆಗೂ ಪೆಪ್ಪು. ಏನಂತೀಯ? ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ ದೇವರು. ಏನಂತೀರ? ಹಿಮಾಲಯನೆಲ್ಲ ಯಾಕೆ? ಹಾಂ.
ಏನು ಅರ್ಥ ಆಗದೆ ಹೋದ್ರೆ ಹಂಗ್ ಮಾತಾಡೋದು ಅಲ್ವಾ?
ಹ್ಞೂ.
ಹೇಳಿದ ಅರ್ಥ ಆಗ್ಲಿಲ್ಲ. ಪಪ್ಪ ಹೇಳುತ್ತಲ್ಲ ಏನಾರ ಕೇಳು, ಹಿಂಗ ಅರ್ಥ ಆಯ್ತಾ ಅಂದಾಗ ಹೇಳ್ಬೇಕು.
ಹ್ಞೂ, ಅವಾಗ ಅವಾಗ ಹೇಳ್ಬೇಕು. ಹ್ಞೂ, ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ ದೇವರು.
ನನ್ ಮನ್ಸು.
ಏನಂತೀರ ಪಾಪ? ಗೈಸ್, ಹಂಗಂತ ಇವತ್ತು ನಾನು ನಿಮಗೆ ಹೇಳೋದು ಮರ್ತೇ ಹೋದೆ. ಆ್ಯಕ್ಚುಲಿ ಇವತ್ತು ನಮ್ಮ ಅಪ್ಪನ ಬರ್ತಡೇ ಗುರು. ಇವತ್ತು ಎಲ್ಲರೂ ಕಮೆಂಟ್ ಬಾಕ್ಸಲ್ಲಿ ಹ್ಯಾಪಿ ಬರ್ಡೇ ಅಂಕಲ್ ಅಂತ ವಿಶ್ ಮಾಡಿ. ಫುಲ್ಲು ಕಮೆಂಟ್ಸ್ಗಳು ನೋಡಿದ್ರೆ ಫುಲ್ಲು ನಮ್ಮ ಅಪ್ಪಂದೇ ಇರಬೇಕು, ಹ್ಯಾಪಿ ಬರ್ಡೇ ಅಂಕಲ್ ಅಂತ. ಸೊ ಆ ಥರ ಮಾಡಿ. ಈಗ ಕಾಲೇಜಿಂದ ಮನೆಗೆ ಬಂದೆ.
ಏಯ್, ನಾಳೆ ಅಣ್ಣನ್ ಬರ್ತಡೆ.
ನಾನು ನಾಳೆಗೆ ಹೇಳ್ತೀನಿ, ಸುಮ್ಮನಿರು. ಈಗ ಕಾಲೇಜಿಂದ ಮನೆಗೆ ಬಂದೆ, ಡೈರೆಕ್ಟ್ ಈಗ ಜಿಮ್ ಕಡೆಗೆ ಈಗ ಹೊರಟೆ. ಸ್ವಲ್ಪ ಬೇಗ ಹೋಗೋಣ ಅಂತ. ಟೈಮ್ ನೋಡಿ, ಐದು ಐದು ಐದಾಗಿದೆ. ಸೊ ಈಗ ಸ್ಕೂಟಿಲೇ ಈಗ ಹೋಗ್ಬಿಟ್ಟು ಬರೋಣ.
ಬರೀ ನೀನ್ ತಿಮ್ಮದು.
ಸರಿ, ಬಾಯ್.
ನಿಧಾನ.
ಹ್ಞೂ, ಬೇಡ ಹೆಲ್ಮೆಟ್.
ಹೆಲ್ಮೆಟ್.
ಸರಿ, ಈಗ ಚಾಲಿನ್ ಕರಿ.
If I ever fall, will they even notice? Never cared for a goodbye.
ಅಣ್ಣ, ಎರಡು ಪಚ್ಬಾಳ್ ಕೊಡೋಣ ಇಲ್ಲೇ. ಚೆನ್ನಾಗಿರೋದು ಕೊಡಿ, ಹಣ್ಣಾಗಿರೋದು.
I just wanna be alone. I just wanna be alone.
ಇವತ್ತು ಜಿಮ್ಮಿಗೆ ಬೇಗ ಬಂದಿರೋ ಕಾರಣ ಇವತ್ತು ಜಿಮ್ಮಲ್ಲಿ ಜಾಸ್ತಿ ಜನ ಬಂದೇ ಇಲ್ಲ. ಏನು ಬರೀ ಒಂದು ಇಬ್ಬರೇ ಜನ ಇರಬೇಕು. ಸೊ ನನ್ನನ್ನು ಸೇರಿಸಿದ್ರೆ ಒಂದು ಮೂರು ಜನ. ಸೊ ಈಗ ಇವತ್ತು ಶೋಲ್ಡರ್ ವರ್ಕೌಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಗೈಸ್. ನಮ್ಮ ಅಣ್ಣ ಇವತ್ತು ಬರಲಿಲ್ಲ, ಅವ್ನಿಗೇನೋ ಸ್ವಲ್ಪ ಹುಷಾರಿಲ್ ಸ್ವಲ್ಪ ಹುಷಾರಿರಲಿಲ್ಲ. ಸೊ ಅದಕ್ಕೆ ಅವ್ನು ಬರಲಿಲ್ಲ. ಚಲೋ, ಈಗ ನಾವೀಗ ವರ್ಕೌಟ್ ಶುರು ಮಾಡೋಣ.
I just wanna be alone. Be alone. I just wanna be alone. Yeah, I'm truly a desperate lost soul. I got a feeling this world lost control. There's no more hope left, we're stuck in the unknown. It's the only thing I know. If I ever fall, will they even notice? Never care for a goodbye, Lord. I just wanna be alone. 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 Oh, be
ಅಣ್ಣ ಎರಡು ಹಾಫ್ ಕಾಫಿ. ರಘು.
ಸಕ್ಕರೆ ಹಾಕಿದ್ಯಾ?
ಹ್ಞೂ, ಹಾಕೋರೆ. ಇಲ್ಲ ಇಲ್ಲ, ಹಾಕೋರೆ, ಸಪ್ರೇಟಾಗಿ ಹಾಕೋರು ಅವ್ರೆ. ನೋಡು, ಕುಡ್ದು ನೋಡು. ಹಾ, ಇದ್ದೆ ಅಪ್ಪ, ನೀನ್ ಬಿಳಿ ಮಾಲೀಕ ಅಂತೂ ಸಿಗಲ್ಲ. ಹೌದಾ? ಇವಾಗ ಬಂದ ಮತ್ತೆ ಇವಾಗ ಡೌಟ್ ಅಂತಿದ್ದಲ್ಲ ಜಿಮ್ಮಿಗೆ ಬರೋದು ಯಾಕೆ? ಹ್ಮ್ ಯಾಕರಾಗೋ ಶುಗರಾ? ಇಲ್ಲಿ ಇಲ್ಲಿ. ಹಾ ಗಾಯ್ಸ್, ಅಂತೂ ಫೈನಲ್ ಆಗಿ ಜಿಮ್ ಎಲ್ಲ ಮುಗಿಸ್ಕೊಂಡ್ ಬಂದೆ. ಇವತ್ತಂತೂ ಒಳ್ಳೆ ವರ್ಕೌಟ್ ಗುರು. ಶೋಲ್ಡ್ರು ಫುಲ್ಲು ನಂಗೆ ಕ್ಲೀನಾಗಿ ಕೈ ಎತ್ತಕ್ ಆಗ್ತಿಲ್ಲ ಫುಲ್ ಸ್ಟ್ರೈಟ್ ಆಗಿ. ಸೊ ಈಗ ಆ, ನಾನು, ರಾಘು ಮತ್ತೆ ನಮ್ಮ ಸುಶಿಗ ಇಲ್ಲೇ ಹಟ್ಟಿ ಕಾಫಿ ಹತ್ರಕ್ಕೆ ಈಗ ಬಂದಿದೀವಿ. ಹಂಗೆ ನಂದು ಕಾಫಿ ಕುಡಿಯೋಣ ಅಂತ. ಅರೆ, ನನ್ನ ಮಗ ಕುಡಿಯಲ್ಲ ಅಂತವನೆ, ಡಯಟ್ ಮಾಡ್ತಾನಂತ ನನ್ನ ಮಗ. ಅದ್ ಬೇರೆ ಪಾಪ ನಮ್ಮ ಸುಶಿ ಫೇಸಿಗೆ. ಸುಶಿ ಹೇಳ.
ಸುಮ್ಮನೆ ಇರಲಿ.
ಕಾಫಿ ಕುಡಿದ್ರೆ ಡಯಟ್ ಕಣ.
ಅಲ್ಲ, ಅಲ್ವೆಲ್ಲ ಹೇಳ ಅದನ್ನ ಅವನ್ಗೆ. ಶುಗರ್ ಶುಗರ್ ತಿನ್ಬೇಡ, ಶುಗರ್ಲೆಸ್ ಕುಡಿ.
ಶುಗರ್ಲೆಸ್ ಕೊಡಿ.
ಲೋ, ನಾನೀಗ ಕುಡಿತಿಲ್ವಲ್ಲ ಶುಗರ್ಲೆಸ್ ಸುಶಿ. ಗೈಸ್, ಆಕ್ಚುಲಿ ಇವಾಗ ನಾನು ಕುಡಿತಿರೋದು ಕಾಫಿ ಶುಗರ್ಲೆಸ್ ಗುರು.
ಓನಲ್ಲ, ನೀನಲ್ಲ.
ಕರಿಮಣಿ ಮಾಲೀಕ
ಪಾಪ.
ಗೈಸ್, ಈಗ ಹೋಯ್ತಾ ಏನೋ ನಮ್ಮಮ್ಮ ಫೋನ್ ಮಾಡು ಅಂತ ಹೇಳಿದ್ರು, ಹಂಗೆ ತರಕಾರಿ ಏನೋ ತಗೋಬಾ ಅಂತ. ಈಗ ಹೋಯ್ತಾ ಹಂಗೆ ಕಾಫಿ ಕುಟ್ಕೊಂಡು ಸ್ವಲ್ಪ ಹೊತ್ತು ಇಲ್ಲೇ ಮಾತಾಡ್ಕೊಂಡು ತರಕಾರಿ ತರಕ್ ಹೋಗೋಣ. ಆಮೇಲೆ ಮನೆಗೆ ಹೋದ್ಮೇಲೆ ಏನೋ ಅಸೈನ್ಮೆಂಟ್ ಎಲ್ಲ ಬರಿಬೇಕು. ಅಲ್ಲ, ಅಸೈನ್ಮೆಂಟ್ ಅಂತೀನಿ, ರೆಕಾರ್ಡು. ರೆಕಾರ್ಡ್ ಎಷ್ಟು ಐತೆ ಅಂದ್ರೆ ಬರೆಯೋಕ್ಕೆ ಸಕ್ಕತ್ತೈತೆ. ಇಲ್ಲ ರಾಘು, ನೀನ್ ಮುಗೀತಲ್ವಾ ರೆಕಾರ್ಡು? ಅದ್ ಕೊಡು ಮಚ್ಚ ನಂಗ ಬುಕ್ಕು.
ನಾನು ಇನ್ನೂ ಒಂದು ಬರೀಬೇಕು.
ಬಿಡು, ಅದ್ ನೀನ್ ನಾಳೆ ಬರೆಯುವಂತೆ.
I can't.
ಸರಿ, ಬೇರೆ ಇದು ನೀನೆಲ್ಲಿ ಕಾಪಿ ಹೊಡ್ದೆ ಅದ್ ಕಳ್ಸು.
ವಾಟ್ಸಪ್ಪಲ್ಲಿ ಇದೆ ಪಿ ಡಿ ಎಫ್.
ಇದ್ಯಾ? ಅದ್ ಕಳ್ಸು ಅಂದ್ಬಿಡು. ನಮ್ ರಾಘುಗೇನೋ ಅವ್ರಿವ್ರು ಕಳಿಸ್ತಾರಪ್ಪ ನಮ್ಗೆ.
ಯಾರೇನು ಅವ್ರು ಇವ್ರೇನು ಕಳ್ಸಿಲ್ಲ, ದಯಾನಂದ್ ಬರ್ದಿದ್ದೆ ಇಸ್ಕೊಂಡೆ.
ಟನ್ ಟಡ ಟಡ ಟಡ. ತರಕಾರಿ. ಹಾ,
ಇದೇನು ಇಷ್ಟು ಬಲ್ತಿರೋ ತಂದಿದ್ಯಾ?
ಚೆನ್ನಾಗಿಲ್ವಾ?
ಮಲ್ಕಿದ ಕಣ ನನ್ನ ಮಗನೇ.
ನಂಗೂ ಗೊತ್ತಾಗಲ್ಲ. ತಗೋ ನೋಡೋ, ಚೆನ್ನಾಗಿಲ್ವಾ? ಬಲ್ತೈತೆ ಅಂತ ಪಪ್ಪ.
ಇಲ್ಲ, ಇದೆಲ್ ಬಲ್ತೈತೆ.
किस मंजर पे रुका नहीं मैं खुद से जब.
ತಗ ತಗ ಹಿಡ್ಕ ಹಿಡ್ಕ, ಅರ್ಜೆಂಟ್ ಆಗೈತೆ, ಫಸ್ಟ್ ಹೋಗಿ ಒಯ್ಬೇಕು. ಕಾಲೇಜಿಂದ ಬಂದಾದ್ಮೇಲೆ ನನ್ನ ಸ್ಪ್ಲೆಂಡರ್ನ ಇಲ್ಲೇ ಹೊರಗಡೆನೇ ನಿಲ್ಸಿದ್ದೆ ಗುರು, ಜಿಮ್ಮಿಗೆ ಇದರಲ್ಲೇ ಹೋಗೋಣ ಅಂತ. ಬಟ್ ಆಮೇಲೆ ಸ್ಕೂಟಿ ಯಾಕೋ ಸ್ಕೂಟಿ ನೋಡ್ಸೋಣ ಅಂತ ಮನ್ಸಾಯಿತು. ಸೊ ಅದಕ್ಕೆ ಆಮೇಲೆ ಸ್ಕೂಟಿನ ತಗೊಂಡೋದೆ. ಅಲ್ಲಿ ಯಾರು ನನ್ನ ಸ್ಪ್ಲೆಂಡರ್ನ ಒಳಗಡೆ ಹಾಕಿ ಇಲ್ಲ, ಗೇಟ್ ಒಳಗಡೆ. ಸೊ ಇವಾಗ ನಾನೇ ಈಗ ಹಾಕ್ತಿದ್ದೀನಿ, ಒಳ ಒಳಗಡೆ ನಿಲ್ಸ್ತಿದ್ದೀನಿ. ಗೈಸ್, ನಮ್ಮಮ್ಮ ಈಗ ಬಜ್ಜಿ ಮೆಣಸಿನ್ಕಾಯಿ ಮಾಡೋರೆ. ಹಂಗೆ ಆಗ ತರಕಾರಿ ಅಂಗಡಿಗೆ ಹೋಗಿದ್ನಲ್ಲ, ನುಗ್ಗೆಕಾಯಿ ಮತ್ತು ಬಜ್ಜಿ ಮೆಣಸಿನ್ಕಾಯಿ ತಗೊಂಡು ಬಂದೆ. ಇವಾಗ ಬಜ್ಜಿ ಮೆಣಸಿನ್ಕಾಯಿ ಈಗ ಮಾಡೋರೆ ಗೈಸ್. ಗೈಸ್, ಅದ್ಲಾಗ ಈ ವ್ಲಾಗು ಎಂಡ್ ಮಾಡ್ತೀನಿ. ಇಲ್ಲವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching.
I just wanna be alone. Be alone.